ಅನುಭವ ನೀಡಲಿಕ್ಕೆ ಡಾಕ್ಟರ್ ಶಿವಲಿಂಗ್ ಹೇಡೆ, ಶಿಕ್ಷಕರು ಸಂತಪೂರ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಶರಣ ಶಿವಶರಣಪ್ಪ ನಾಗಪ್ಪ ಛತ್ರೆ, ಮಾಜಿ ಅಧ್ಯಕ್ಷರು ಪುರಸಭೆ ಭಾಲ್ಕಿ ಅವರಿಗೆ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಬಸವ ಗುರುಪೂಜೆ ನೆರವೇರಿಸಲಿಕ್ಕೆ ನಮ್ಮೊಂದಿಗೆ ಶರಣ ಶಿವರಾಜ್ ಮಲ್ಲೇಶಿ, ನಿರ್ದೇಶಕರು ಕರ್ನಾಟಕ ಸರ್ಕಾರ ಉಣ್ಣೆ ಕೈಮಗ್ಗ ನೇಕಾರ ಮಹಾಮಂಡಳ ಬೆಂಗಳೂರು ನಮ್ಮೊಂದಿಗಿದ್ದಾರೆ. ಅವರಿಗೆ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಗೌರವ ಸನ್ಮಾನ ಸ್ವೀಕರಿಸಲಿಕ್ಕೆ ಇನ್ನು ನಮ್ಮ ಡಾಕ್ಟರ್ ಮನ್ಮಥ್ ಡೋಳೆ ಮತ್ತು ಕುಮಾರಿ ಶಿವಾನಿ ಶಿವದಾಸ್ ಅವರು ಬರಲಿದ್ದಾರೆ.
ಡೋಳ್ಯಾರ್ ಬಂದರ್.
ಬಂದಾರೆ?
ಹ್ಞೂ, ಡೋಳ್.
ಹಾ, ಇದೀಗ ಡಾಕ್ಟರ್ ಮನ್ಮಥ್ ಡೋಳೆ ಅವರು ನಿವೃತ್ತ ಪ್ರಾಂಶುಪಾಲರು ಆಗಮಿಸಿದ್ದಾರೆ. ಅವರಿಗೆ ನಾನು ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಗೌರವ ಉಪಸ್ಥಿತಿ ವಹಿಸಲಿಕ್ಕೆ ಶರಣ ಬಾಲಾಜಿ ಖೇಡ್ಕರ್ ಪುರಸಭೆ ಸದಸ್ಯರು ನಮ್ಮೊಂದಿದ್ದಾರೆ. ಅವರಿಗೆ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಶರಣ ಪಂಡರಿ ಮೇತ್ರೆ ಯುವ ನಾಯಕರು ಭಾಲ್ಕಿ ಅವರಿಗೆ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಶರಣ ಸಂಜು ಗುಂಜುರ್ಗೆ ಯುವ ನಾಯಕರು ಹಾಗೂ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಸಂಘದ ಭಾಲ್ಕಿ ಘಟಕದ ಅಧ್ಯಕ್ಷರು ಸಂಜು ಗುಂಜುರ್ಗೆ ಅವರಿಗೆ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಇವತ್ತು ಭಕ್ತಿ ದಾಸೋಹ ವಹಿಸಿಕೊಂಡ ಶರಣೆ ಶ್ರೀದೇವಿ ಶರಣಪ್ಪ ಬಿರಾದರ್ ಭಾಲ್ಕಿ ಅವರಿಗೆ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಇವತ್ತು ಕುಮಾರ್ ಕುಮಾರಿ ಶಿವಾನಿ ಅವರಿಗೆ ಗೌರವ ಸನ್ಮಾನ ಸಲ್ಲಿಸಲಿಕ್ಕೆ ಅನೇಕ ಭಾಲ್ಕಿಯ ಸಂಘ ಸಂಸ್ಥೆಗಳಿಗೆ ನಾವು ವಿನಂತಿ ಮಾಡಿಕೊಂಡಾಗ ಅವರೆಲ್ಲರೂ ಬಂದಿದ್ದಾರೆ. ಅವರಿಗೂ ನಾನು ಹಿರೇಮಠ ಸಂಸ್ಥಾನ ವತಿಯಿಂದ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಕೋರ್ತಾ ಈಗ ಇವತ್ತು ಬಸವ ಗುರುಪೂಜೆ ನೆರವೇರಿಸಲಿಕ್ಕೆ ಶರಣ ಶಿವರಾಜ್ ಮಲ್ಲೇಶ್ ಅವರಿಗೆ ನಾವು ವಿನಂತಿ ಮಾಡಿಕೊಂಡಿದ್ದೀವಿ. ಅವರು ಈಗಾಗಲೇ ನಮ್ಮೊಂದಿಗಿದ್ದಾರೆ. ಈಗ ಶರಣ ಶಿವರಾಜ್ ಮಲ್ಲೇಶ್ ಅವರಿಂದ ಬಸವ ಗುರುಪೂಜೆ ಮತ್ತು ಶರಣ ಕುರುಬ ಗೊಲ್ಲಾಳೇಶ್ವರ ಭಾವಚಿತ್ರಕ್ಕೆ ಪೂಜೆ ನೆರವೇರುತ್ತದೆ. ವೇದಿಕೆ ಮೇಲಿದ್ದ ಎಲ್ಲ ಪೂಜ್ಯರು ಮತ್ತು ಅತಿಥಿಗಳೆಲ್ಲ ಸಹಕರಿಸಬೇಕಾಗಿ. ಓಕೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುರೆನ್ನ ಸಂಗನ ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಶರಣ ಕುರುಬ ಗೊಲ್ಲಾಳೇಶ್ವರವರಿಗೆ ಜಯವಾಗಲಿ. ಪೂಜೆಯನ್ನ ನೆರವೇರಿಸಿದ ಶರಣ ಶಿವರಾಜ್ ಮಲ್ಲೇಶ್ ಅವರಿಗೆ ಮತ್ತು ಸಹಕರಿಸಿದ ಎಲ್ಲ ಪೂಜ್ಯರಿಗೆ, ಅತಿಥಿಗಳಿಗೆ ಶರಣಗಳು. ಗುರುಪೂಜೆಯನ್ನ ನೆರವೇರಿಸಿದ ಶರಣ ಶಿವರಾಜ್ ಮಲ್ಲೇಶ್ ಅವರು ಒಂದೆರಡು ನುಡಿಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.